ಮುಗ್ವಾದ ಶ್ರೀ ರಾಘವೇಂದ್ರ ಭಾರತಿ ಸವೇದ ಸಂಸ್ಕೃತ ಮಹಾವಿದ್ಯಾಲಯದಲ್ಲಿ ನಡೆದ ಅಸ್ಮಾಕಂ ಸಂಸ್ಕೃತಂ ಸರಣಿ ಕಾರ್ಯಕ್ರಮಗಳ ಸಮಾರೋಪ ಸಮಾರಂಭದಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ನಾರಾಯಣ ಯಾಜಿ ಸಾಲೇಬೈಲ್ ಅವರನ್ನು ಅಭಿನಂದಿಸಲಾಯಿತು.
Honnavara ತಾಲೂಕಿನ ಮುಗ್ವಾದಲ್ಲಿರುವ ಶ್ರೀ ರಾಘವೇಂದ್ರ ಭಾರತಿ ಸವೇದ ಸಂಸ್ಕೃತ ಮಹಾವಿದ್ಯಾಲಯದಲ್ಲಿ ಅಸ್ಮಾಕಂ ಸಂಸ್ಕೃತಂ ಸರಣಿ ಕಾರ್ಯಕ್ರಮಗಳ ಸಮಾರೋಪ ಮತ್ತು ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭದಲ್ಲಿ ಖ್ಯಾತ ಚಿಂತಕರು ಹಾಗೂ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರಾದ ನಾರಾಯಣ ಯಾಜಿ ಸಾಲೇಬೈಲು ಅವರು ಸಂಸ್ಕೃತ ಸಂಸ್ಕೃತಿಯ ಕುರಿತು ಉಪನಿಷತ್ತುಗಳ ಆಧಾರದೊಂದಿಗೆ ಮನೋಜ್ಞವಾಗಿ ಉಪನ್ಯಾಸ ನೀಡಿದರು.
ರ್ಯಾಂಕ್ನಲ್ಲಿ ನಾನಿದ್ದೇನೆ ಅಂದರೆ ನನ್ನಿಂದ ಕೆಳಗಡೆ ಮತ್ತು 5 ಜನ ಇದ್ದಾರಲ್ಲ, ನನಗೂ ಗೊತ್ತಿಲ್ಲದೆ ಇದ್ದವರು. ನನ್ನಿಂದ ಮೇಲೆ 45 ಜನ ಇರ್ಬೋದು. ಅದು ಮೋಟಿವೇಶನ್ನು. ನೀವು ಮೇಲ್ಗಡೆ ಹೋಗುವಂಥ ಹಾದಿ ಎಷ್ಟು ದೊಡ್ಡದಿರ್ಬೋದು, ನಿಮ್ಮಿಂದಲೂ ಕೆಳಗಡೆ ಇರುವಂಥವ್ರು ಇದ್ದಾರಲ್ಲ. ನಚಿಕೇತ ಏನೂ ಇಲ್ಲದೆ ಆ ಯಮಲೋಕಕ್ಕೆ ಹೋಗುವಂಥ, ಯಮಲೋಕ ಅಂದರೆ ಕೆಳಗಡೆ ಅಲ್ಲ, ದ್ಯುಲೋಕದ ಕಟ್ಟ ಕಡೆಯ ಬೆಳಕಿನ ಲೋಕವೇ ಯಮಲೋಕ ಅಂತೇಳಿ ಋಗ್ವೇದದಲ್ಲಿದೆ. ಅದು ಅಲ್ಲಿಗೆ ಹೋಗ್ಬೇಕಲ್ಲ, ಅಲ್ಲಿಗೆ ಹೋಗ್ಬೇಕಾದ್ರೆ ಏನು ಮಾಡಬೇಕು? ಆ ಶಕ್ತಿ ಎಲ್ಲಿಂದ ಬರಬೇಕು ಕೇಳಿದ್ರೆ, ನನ್ನಿಂದ ಕೆಳಗಡೆ ಇದ್ದವರು ಬೇಕಾದಷ್ಟಿದ್ದಾರೆ. ನೋಡಿ, ಮಾರ್ಕ್ಸ್ ಕಡಿಮೆ ಬಿತ್ತಿರ್ಬೋದು, ಬೇಸರ ಮಾಡ್ಕೊಳ್ಬೇಡಿ. ಸಂಸ್ಕೃತಿ ಮತ್ತು ಸಂಸ್ಕಾರ ಅಂತ ಹೇಳೋದನ್ನು ಕೊಡುವಾಗ, ಮಗು ಈ ಸರಿ ನಿನಗೆ ಕಡಿಮೆ ಬಿತ್ತಲ್ಲ, ಬೇಸರ ಮಾಡ್ಕೊಳ್ಬೇಡ, ಮುಂದಿನ ಸರಿ ಜಾಸ್ತಿ ತಕೋ, ನಿನ್ನಿಂದ ಕೆಳಗಡೆ ಎಷ್ಟೆಲ್ಲ ಜನ ಇದ್ದಾರೆ, ಸಮಾಧಾನ ಪಟ್ಕೊಳ್ಬೇಕು ನೀನು. ಅಲ್ಲಿಗೆ ಸಮಾಧಾನ ನಿಲ್ಲಿಸೋದಲ್ಲ, ಮೆಟ್ಟಿಲನ್ನು ಹತ್ತೋಗ್ಬೇಕು ನೀನು. ಎತ್ತರದ ಮೆಟ್ಟಿಲು ಅಲ್ಲಿ ಎಲ್ಲಿ ದ್ಯುಲೋಕದ ಕಟ್ಟ ಕಡೆಯ ಲೋಕಕ್ಕೆ ಮೆಟ್ಟಿಲನ್ನು ಹತ್ತಬೇಕಾದ್ರೆ ಕೆಳಗಡೆ ಇದ್ದಾರೆ, ಒಂದು ಮೆಟ್ಲನ್ನು ನಾನು ಹತ್ಕೊಳ್ತೇನೆ, ಕೆಳಗಡೆ ಇದ್ದಾರೆ ಮತ್ತೊಂದು ಮೆಟ್ಲನ್ನು ಹತ್ಕೊಳ್ತೇನೆ. ಮಾರ್ಕ್ಸನ್ನು ವಿಚಾರ ಮಾಡಿ. ನನಗೆ ಇವತ್ತು ಕಾಂಪಿಟೇಷನ್ ಯಾರೊಟ್ಟಿಗೆ ಮಾಡಬೇಕು?
ವಿದ್ಯಾರ್ಥಿಗಳು ಯಾರೂ ದಡ್ಡರಲ್ಲ, ಪ್ರಯತ್ನಿಸಿದರೆ ಎಲ್ಲರೂ ಉತ್ತಮ ಜ್ಞಾನವಂತರಾಗಬಹುದು. ನಚಿಕೇತನ ಮನಸ್ಥಿತಿ ನಮ್ಮದಾಗಬೇಕು. ಭಾರತೀಯ ಸಂಸ್ಕೃತಿ ಸಂಸ್ಕೃತದಲ್ಲಿದೆ. ಸಂಸ್ಕೃತವನ್ನು ಅಭ್ಯಸಿಸಿದರೆ ಸಂಸ್ಕೃತಿಯ ಅರಿವಾಗುವುದು. ಆದ್ದರಿಂದ ಸಂಸ್ಕೃತವನ್ನು ಅಧ್ಯಯನ ಮಾಡೋಣ ಎಂದು ಹೇಳಿದರು.
ಎಂತಕ್ಕಾಗಲಿಲ್ಲ ಅಂತೇಳಲ್ಲ, ನನಗೆ 100ಕ್ಕೆ 25 ಮಾರ್ಕ್ಸ್ ಬಿದ್ದಿದೆ ಸರಿ, 100ಕ್ಕೆ 95 ಮಾರ್ಕ್ಸ್ ಬಿದ್ದವನಿಗೆ ಬರೀ 5 ಮಾರ್ಕ್ಸ್ ತಗೊಂಡ್ರಾಯ್ತು ಅಷ್ಟೇ, ಎಂಥದ್ದು ಇಲ್ಲ. 5 ಮಾರ್ಕ್ಸ್ ಒದ್ದಾಡ್ಬೇಕವ. 25 ಮಾರ್ಕ್ಸ್ ತಗೊಳ್ಳುವ 50 ಮಾರ್ಕ್ಸ್ ತಗೊಳ್ಳೋದು ಸುಲಭ. ಎಲ್ಲೆಲ್ಲಿ ಸಮಸ್ಯೆಗಳಿದೆಯೋ ಆ ಸಮಸ್ಯೆಗಳನ್ನು ಸ್ಥೂಲವಾಗಿ ಗುರುತಿಸಿ ಅದರಲ್ಲೊಂದು ಪಾಯಿಂಟ್ಸನ್ನು ಕೊಡ್ತಾರೆ ಸಂಸ್ಕಾರ. ನಚಿಕೇತನ ಈ ಉದಾಹರಣೆ ಉಂಟಲ್ಲ, ನನ್ನಿಂದ ಕೆಳಗಡೆ ಇದ್ದವರಿದ್ದಾರಲ್ಲ, ಅವ್ರಿಗಿಂತ ನಾನು ಮೇಲಿದ್ದೇನಲ್ಲ, ಹಾಗಾಗಿ ತೊಂದರೆ ಇಲ್ಲ. ಯಮನಿಗೆ ಏನಾದರೂ ಕೆಲಸಕ್ಕೆ ಬರ್ತೇನೆ ನಾನು. ಯಮನಿಗೂ ಕೆಲಸಕ್ಕೆ ಬರುವಂಥ ಒಂದು ವ್ಯಕ್ತಿ ಆದದ್ರಿಂದ ನನ್ನ ಹತ್ರ ಏನೋ ಮಾಡ್ಲಿಕ್ಕಾಗ್ತದೆ. ಆ ಆತ್ಮವಿಶ್ವಾಸ ಏನಾಯ್ತು ಕೇಳಿದ್ರೆ, ಈ ಲೋಕದಿಂದ ಆ ಲೋಕಕ್ಕೆ ಹೋಗ್ಲಿಕ್ಕೆ ಸಹಕಾರಿಯಾಯಿತು. ಅದು ಅವನ ಆತ್ಮ ಹೋದದ್ದಲ್ಲ, ಅವನ ಏನಾಯ್ತು ಕೇಳಿದ್ರೆ, ಅವನ ನಿಜವಾಗಿಯೂ ಅವ ಅಲ್ಲಿಂದ ಅಲ್ಲಿಗೆ ಹೋಗುವಾಗ ಅವನೇ ಹೋಗ್ತಾ ಇರುವಂಥದ್ದು. ಉಪನಿಷತ್ನಲ್ಲಿ ಅನೇಕ ಸಂದರ್ಭದಲ್ಲಿ ಅದರ ವಿವರಣೆ ಬರುವಾಗ ಅವನ ದೇಹ ಇಲ್ಲೇ ಬಿದ್ಕೊಂಡಿತ್ತು, ಅವನ ಆತ್ಮ ಹೋಗಿತ್ತು. ಯಮನಿಗೋಸ್ಕರವಾಗಿ ನಾನು ಏನೋ ಹೆಲ್ಪ್ ಮಾಡ್ತೇನೆ, ಇನ್ನೊಬ್ಬರು ಸಲುವಾಗಿ ಮಾಡ್ತೇನೆ. ನೀವು ಅಷ್ಟೇ ಸಂಸ್ಕಾರವನ್ನು ಹೇಗೆ ಕೊಡಬೇಕು ಅಂತ ಹೇಳಿದ್ರೆ, ಕಡಿಮೆ ಏನಾದರೂ ಇದ್ದರೆ, ನನ್ನ ಮಕ್ಕಳು ಕಡಿಮೆ ಇದ್ದ, ಕಡಿಮೆ ಯಾರೂ ಇಲ್ಲ, ಎಲ್ಲರಿಗಿಂತಲೂ ಕಡಿಮೆ ಇದ್ದವರಿಗಿಂತಲೂ ಪ್ರಥಮದಲ್ಲಿ ಇರ್ತಾನೆ, ಎಲ್ಲರಿಗಿಂತಲೂ ಮೇಲೆ ಇರುವಂಥ ಜಾಗಕ್ಕೆ ಅವನು ಖಂಡಿತವಾಗಿಯೂ ಹೋಗ್ತಾನೆ. ಆ ಕಾರಣಕ್ಕಾಗಿ ಈ ರೀತಿಯಲ್ಲಿ ನೀವು ಹೋಗಿ ಅಂತೇಳುವಂಥ ಒಂದು ನಚಿಕೇತನ ಒಂದು ವಿಚಾರವನ್ನು ತಿಳ್ಕೊಂಡ್ರೆ, ಇಂಥ ಒಂದು ಕಥೆಯನ್ನು ತಿಳಿದುಕೊಂಡ್ರೆ ಬೇಕಾದಷ್ಟಿದೆ. ಶ್ವೇತಕೇತು ಕಥೆ ಇದೆ, ಸುವರ್ಚಲ ಇದೆ, ಆಮೇಲೆ ಉದ್ದಾಲಕನ ಕಥೆನೇ ಬೇಕಾದಷ್ಟಿದೆ.
ಇದೇ ವೇಳೆ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗಿ ನೇಮಕಗೊಂಡಿರುವ ನಾರಾಯಣ ಯಾಜಿಯವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಮುಖ್ಯ ಅಭ್ಯಾಗತರಾಗಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಸಹಕುಲ ಸಚಿವರಾದ ಡಾಕ್ಟರ್ ವೆಂಕಟೇಶ್ ಉಪಸ್ಥಿತರಿದ್ದು, ಇಂದಿನ ಸಂಸ್ಕೃತ ಶಿಕ್ಷಣದಲ್ಲಿ ವಿಶ್ವವಿದ್ಯಾಲಯದ ಪಾತ್ರದ ಕುರಿತು ವಿವರಿಸಿದರು. ಪ್ರಾಚಾರ್ಯ ಡಾಕ್ಟರ್ ನಾಗಪತಿ ಭಟ್ ಸ್ವಾಗತಿಸಿದರು. ಸಂಸ್ಥೆಯ ಅಧ್ಯಕ್ಷರಾದ ವೇದಮೂರ್ತಿ ಸುಬ್ರಹ್ಮಣ್ಯ ಭಟ್ಟರು ಸಂಧ್ಯಾ ವಂದನೆಯ ಪುಸ್ತಕವನ್ನು ಉಚಿತವಾಗಿ ಪ್ರದಾನ ಮಾಡಿ, ನಮ್ಮ ವಿದ್ಯಾಲಯದಲ್ಲಿ ಸಂಧ್ಯಾ ಪಾಠ ಚೆನ್ನಾಗಿ ಮುಂದುವರಿಯಲಿ, ಮಕ್ಕಳು ನಿತ್ಯವೂ ಸಂಧ್ಯೆಯನ್ನ ಅನುಷ್ಠಾನ ಮಾಡುವಂತಾಗಲಿ ಎಂದು ಹಾರೈಸಿದರು. ಡಾಕ್ಟರ್ ಶ್ರೀದೇವಿ ಹೆಗಡೆ ನಿರೂಪಿಸಿದರು. ಈ ವರ್ಷದಲ್ಲಿ ವಿವಿಧೆಡೆಗಳಲ್ಲಿ ನಡೆದ ಸಂಸ್ಕೃತ ಕಾರ್ಯಕ್ರಮಗಳ ಪ್ರಧಾನ ಸಮಾರಂಭ ಇದಾಗಿತ್ತು. Nudisiri news desk, Honnavar.